ತಮಿಳು ನಟಿ trisha ಕೃಷ್ಣನ್ ಒಂದಿಲ್ಲ ಒಂದು ವಿವಾದಕ್ಕೆ ಗುರಿಯಾಗ್ತಲೇ ಇರ್ತಾರೆ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ಮನ್ಸೂರ್ ಅಲಿ ಖಾನ್ ತಮಿಳು ನಟಿ trisha ಬಗ್ಗೆ ಶಾಕಿಂಗ್ ಸ್ಟೇಟ್ಮೆಂಟ್ ಒಂದನ್ನ ಕೊಟ್ಟಿದ್ರು. ಅದಕ್ಕೆ ನಟಿ trisha ಖಾರವಾಗಿಯೇ ಪ್ರತ್ಯುತ್ತರ ಕೊಟ್ಟು ಕಾನೂನು ಕ್ರಮ ಕೂಡ ಕೈಗೊಂಡಿದ್ರು. ಈ ಘಟನೆ ಇನ್ನೂ ಯಾರೂ ಮರೆತಿಲ್ಲ. ಆಗ್ಲೇ ತಮಿಳುನಾಡು ಎಐಎಡಿಎಂಕೆ ಪಕ್ಷದ ಮಾಜಿ ನಾಯಕ ಎವಿ ರಾಜು trisha ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾರೆ. ಎಸ್, ಇದು 2017ರಲ್ಲಿ ನಡೆದ ಘಟನೆ. ಶಾಸಕರೊಬ್ಬರಿಗೆ ನಟಿ trisha ಮೇಲೆ ಮೋಹವಾಗಿತ್ತು. ಅದಕ್ಕಾಗಿ trisha ಅವರಿಗೆ 25 ಲಕ್ಷ ರೂಪಾಯಿ ಕೊಟ್ಟು ರೆಸಾರ್ಟ್ಗೆ ಕರೆಸ್ಕೊಂಡಿದ್ರು. ಹೀಗಂತ ಹೇಳಿದ್ದು ತಮಿಳುನಾಡು ಎಐಎಡಿಎಂಕೆ ಪಕ್ಷದ ಮಾಜಿ ನಾಯಕ ಎವಿ ರಾಜು. ಇವರ ಮಾತು ಕೇಳಿ ನಟಿ trisha ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳು ಕೂಡ ಕೆಂಡಾಮಂಡಲವಾಗಿದ್ದಾರೆ. ಎವಿ ರಾಜು ಅವರ ಹೇಳಿಕೆ ನಟಿ trisha ಅವರ ಗಮನಕ್ಕೆ ಬರ್ತಿದ್ದ ಹಾಗೆ ರಾಜಕೀಯ ನಾಯಕನ ವಿರುದ್ಧ ಹರಿಹಾಯ್ದಿದ್ದಾರೆ. ಅಷ್ಟೇ ಅಲ್ಲ, ಪ್ರಚಾರ ಗಿಟ್ಟಿಸಿಕೊಳ್ಳಲು ಹಾಗೂ ಎಲ್ಲರ ಗಮನ ಸೆಳೆಯಲು ಜನ ಯಾವ ಮಟ್ಟಕ್ಕೆ ಬೇಕಾದರೂ ಇಳೀತಾರೆ. ಇದನ್ನ ಪದೇ ಪದೇ ನೋಡೋದು ಅಸಹ್ಯಕರ. ಹೇಳಿಕೆ ಕೊಟ್ಟವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೇನೆ ಅಂತ ನಟಿ trisha ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಬರ್ಕೊಂಡಿದ್ದಾರೆ. ನಟಿ trisha ಇಂದಿಗೂ ಬೇಡಿಕೆಯಲ್ಲಿರೋ ನಟಿ. ತೆಲುಗು, ತಮಿಳು ಅಷ್ಟೇ ಅಲ್ಲ, ಕನ್ನಡ ಸೇರಿದ ಹಾಗೆ ಅನೇಕ ಭಾಷೆಗಳಲ್ಲಿ ನಟಿಸಿ ಸೈ ಎನಿಸ್ಕೊಂಡಿದ್ದಾರೆ. ನೇಮ್ ಫೇಮ್ ಇದ್ರೂ ಸದಾ ಸಿಂಪಲ್ ಆಗಿಯೇ ಕಾಣಿಸಿಕೊಳ್ಳೋ ಚೆನ್ನೈನ ಈ ಚೆಲುವೆ ಈ ಹಿಂದೆಯೂ ಅನೇಕ ವಿವಾದಗಳಿಗೆ ಗುರಿಯಾಗಿದ್ರು. ನಟ ಮನ್ಸೂರ್ ಅಲಿ ಖಾನ್ ನಟಿ trisha ಬಗ್ಗೆ ಕೊಟ್ಟ ಹೇಳಿಕೆ ಇಡೀ ಟಾಲಿವುಡ್ ಹೌಹಾರುವಂತೆ ಮಾಡಿತ್ತು. ಲಿಯೋ ಚಿತ್ರದ ಕಥೆ ಹೇಳಿದಾಗ trisha ಜೊತೆಗೆ ಅತ್ಯಾಚಾರದ ದೃಶ್ಯ ಇರುತ್ತೆ, ಆಗ ನಾನು ಆಕೆಯನ್ನ ಎತ್ತುಕೊಂಡು ಹೋಗಬಹುದು ಅಂತೆಲ್ಲ ಕನಸ್ಕೊಂಡಿದ್ದೆ. ಆದ್ರೆ ನನ್ನ ಕನಸು ನನಸಾಗ್ಲೇ ಇಲ್ಲ. ಕಾಶ್ಮೀರದಲ್ಲಿ ನಡೆದ ಚಿತ್ರೀಕರಣದಲ್ಲಿ ನಾನು ತ್ರಿಷಾಳನ್ನ ನೋಡಲೇ ಇಲ್ಲ. ಆಕೆಯನ್ನ ನಿರ್ದೇಶಕ ಲೋಕೇಶ್ ಕನಕರಾಜ್ ತೋರಿಸ್ಲೇ ಇಲ್ಲ. ಹೀಗಂತ ಹೇಳಿದ್ದು ನಟ ಮನ್ಸೂರ್ ಅಲಿ ಖಾನ್. ಈ ಹೇಳಿಕೆ ಕೇಳಿದ ನಂತರ ನಟಿ trisha ಅಷ್ಟೇ ಅಲ್ಲ, ಟಾಲಿವುಡ್ನ ಹಿರಿಯ ಹಾಗೂ ಕಿರಿಯ ನಟ ನಟಿಯರೆಲ್ಲರೂ trisha ಅವರ ಬೆಂಬಲಕ್ಕೆ ನಿಂತರು ಹಾಗೂ ನಟ ಮನ್ಸೂರ್ ಅಲಿ ಖಾನ್ ಹೇಳಿಕೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಟಿ trisha ವಿವಾದಗಳಿಂದ ಸುದ್ದಿಯಾಗ್ತಿರೋದು ಇದೇ ಮೊದಲೇನಲ್ಲ. ಕೆಲವು ವರ್ಷಗಳ ಹಿಂದೆ ಸೌತ್ ಸಿನಿ ಇಂಡಸ್ಟ್ರಿ ಶಾಕ್ ಆಗುವಂತ ಘಟನೆಯೊಂದು ನಡೆದಿತ್ತು. ತೆಲುಗು, ತಮಿಳು ನಟನಟಿಯರ ಕೆಲವು ಖಾಸಗಿ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಆಗಿತ್ತು. ಆ ಖಾಸಗಿ ಫೋಟೋಗಳಲ್ಲಿ ನಟಿ trisha ಅವರ ಕೆಲವು ಫೋಟೋಗಳು ಸಹ ಇತ್ತು. ಆ ಫೋಟೋ ನೋಡಿದವರೆಲ್ಲರೂ ನಟಿ trisha ಹಾಗೂ ರಾಣಾ ದಗ್ಗುಬಾಟಿ ಇವರಿಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಅಂತಾನೆ ಅಂದ್ಕೊಂಡಿದ್ರು. ಆ ಸಮಯದಲ್ಲಿ trisha ಆಗ್ಲಿ ರಾಣಾ ಆಗ್ಲಿ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ.
ಇನ್ನು trisha ಸಿನಿ ಇಂಡಸ್ಟ್ರಿಗೆ ಬಂದ ಆರಂಭದಲ್ಲಿಯೂ ಕಹಿ ಅನುಭವವೊಂದನ್ನ ಎದುರಿಸಬೇಕಾಗಿತ್ತು. ಆಕೆ ಈ ರೀತಿ ಕಾಣೋ ಯುವತಿಯ ಬಾತ್ರೂಮ್ ವಿಡಿಯೋ ವೈರಲ್ ಆಗಿತ್ತು. ಪಡ್ಡೆ ಹೈಕ್ಳು trisha ಸ್ನಾನ ಮಾಡ್ತಿರೋ ವಿಡಿಯೋ ಅಂದ್ಕೊಂಡು ಕಣ್ಕಣ್ ಬಿಟ್ಕೊಂಡು ನೋಡಿದ್ರು. ಕೊನೆಗೆ trisha ಇದು ಮಾರ್ಫ್ ಮಾಡಿರೋ ವಿಡಿಯೋ ಅಂತ ಸ್ಪಷ್ಟನೆ ಕೊಟ್ಟು ಎಲ್ಲರನ್ನೂ ಸೈಲೆಂಟ್ ಮಾಡಿದ್ರು. ಒಟ್ನಲ್ಲಿ ನಟಿ trisha ವಿವಾದಗಳಿಗೆ ಆಹಾರ ಆಗ್ತಿರೋದು ಹೊಸದೇನಲ್ಲ. ಇದೆಲ್ಲದರ ನಡುವೆಯೂ ಈ ನಟಿ ತಮ್ಮನ್ನ ತಾವು ಬ್ಯುಸಿಯಾಗಿಟ್ಟುಕೊಂಡು ಹೊಸ ಹೊಸ ಸಿನಿಮಾಗಳನ್ನ ಮಾಡಿ ಅಭಿಮಾನಿಗಳನ್ನ ರಂಜಿಸ್ತಿದ್ದಾರೆ. ನಟಿ trisha ಅವರ ಸಿನಿಮಾಗಳನ್ನ ನೀವು ಇಷ್ಟಪಟ್ಟಿದ್ರೆ ನಿಮ್ಮಿಷ್ಟದ ಅವರ ಅಭಿನಯದ ಸಿನಿಮಾ ಯಾವುದು ಅಂತ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.